ತೀವ್ರ ಕುತೂಹಲವನ್ನ ಕೆರಳಿಸಿದ ಸಿಎಂ ಮತ್ತು ರಾಜಣ್ಣ ನಡುವಿನ ಭೇಟಿ. ಕಾವೇರಿ ನಿವಾಸದಲ್ಲಿ ಉಭಯ ನಾಯಕರು ಚರ್ಚೆ ಮಾಡಿದ್ದಾರೆ. ಒಂದು ಗಂಟೆ ಸಿದ್ದರಾಮಯ್ಯ ಮತ್ತೆ ರಾಜಣ್ಣ ಮಾತುಕತೆ ಮಾಡಿದ್ದಾರೆ. ರಾಜಕೀಯ ಚರ್ಚೆ ಮಾಡಿಲ್ಲ ಅಂತ ಹೇಳಿ ಮಾಜಿ ಸಚಿವ ರಾಜಣ್ಣ ಹೇಳ್ತಾ ಇದ್ದಾರೆ. ಆದ್ರೆ ಇವರಿಬ್ರೂ ಕೂಡ ಇವರಿಬ್ರು ಕೂಡ ಜೊತೆಗೆ ಸೇರ್ತಾರೆ ಅಂತ ಹೇಳಿದ್ರೆ ಏನೋ ಒಂದಿರುತ್ತೆ. ಸದ್ಯ ರಾಜಣ್ಣ ಮತ್ತು ಸಿದ್ದರಾಮಯ್ಯ ಕಾವೇರಿ ನಿವಾಸದಲ್ಲಿ ಒಂದು ಗಂಟೆಗಳ ಕಾಲ ಜೊತೆ ಕೂತ್ಕೊಂಡು ಮಾತುಕತೆಯನ್ನ ಮಾಡಿರೋದು ಈಗ ತೀವ್ರ ಕುತೂಹಲವನ್ನ ಕೆರಳಿಸ್ತಾ ಇದೆ. ನಿನ್ನೆಯಷ್ಟೇ ರಾಜಣ್ಣ ಹೈಕಮಾಂಡ್ಗೆ ಕೆಪಿಸಿಸಿ ಅಧ್ಯಕ್ಷರ ವಿಚಾರವಾಗಿ ಪತ್ರ ಬರೆದಿದ್ರು. ಡಿ ಕೆ ಶಿವಕುಮಾರ್ ರಾಜಣ್ಣ ಅವರನ್ನ ಭೇಟಿ ಕೂಡ ಆಗಿದ್ರು. ಇದೆಲ್ಲ ಬೆಳವಣಿಗೆಗಳ ನಡುವೆ ಈಗ ಇವರಿಬ್ರು ಭೇಟಿ ಆಗ್ತಿರುವುದು ಭಾರಿ ಕುತೂಹಲವನ್ನ ಕೆರಳಿಸ್ತಿದೆ. ರಾಜಣ್ಣ ಮತ್ತು ಸಿದ್ದರಾಮಯ್ಯ ಹಂಗ್ ನೋಡಿದ್ರೆ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದು ರಾಜಣ್ಣ. ಆದ್ರೆ ಇತ್ತೀಚೆಗೆ ರಾಜಣ್ಣ ಕೆಲವು ಹೇಳಿಕೆಗಳನ್ನ ಕೊಟ್ಟರು ಅನ್ನೋ ಕಾರಣಕ್ಕೋಸ್ಕರ ಅವರನ್ನ ಸಚಿವ ಸ್ಥಾನದಿಂದ ಕೆಳಗಿಳಿಸಿದ್ರು. ಆದ್ರೆ ಸಿದ್ದರಾಮಯ್ಯನವರು ರಾಜಣ್ಣವರನ್ನ ಕ್ಯಾಬಿನೆಟ್ ನಲ್ಲಿ ಉಳಿಸ್ಕೊಳ್ಳೋದಕ್ಕೆ ನಾನಾ ಪ್ರಯತ್ನ ಪಟ್ಟಿದ್ರು. ಆದ್ರೆ ರಾಜಣ್ಣನವರು ರೆಬಲ್ ಆಗಿದ್ರು ಸ್ವಲ್ಪ. ಇದೆಲ್ಲ ಆದ ನಂತರ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ನೇರ ನೇರ ಮುನಿಸನ್ನ ಹೊರ ಹಾಕಿದ್ರು ರಾಜಣ್ಣ. ರಾಜಣ್ಣ ನಿನ್ನೆ ಹೈಕಮಾಂಡ್ಗೆ ಬರೆದಂತ ಪತ್ರ ಕೂಡ republic kannada ಕ್ಕೆ ಲಭ್ಯ ಆಗಿತ್ತು. ಕೆಪಿಸಿಸಿ ಅಧ್ಯಕ್ಷರು ಅವರ ಅವರ ಬಗ್ಗೆ ಪತ್ರ ಬರೆದಿದ್ರು, ನೆಗೆಟಿವ್ ಆಗಿ ಪತ್ರ ಬರೆದಿದ್ರು. ಇದು ಡಿ ಕೆ ಶಿವಕುಮಾರ್ ಅವರಿಗೆ ಸ್ವಲ್ಪ ಬೇಸರ ಕೂಡ ತಂದಿತ್ತು ಅಂತ ಅನ್ಸುತ್ತೆ. ಡಿ ಕೆ ಶಿವಕುಮಾರ್ ದೆಹಲಿಗೆ ಆಗಮಿಸುವ ಸಮಯದಲ್ಲಿ ಅವ್ರ ಬಗ್ಗೆ ಒಂದು ಅವರ ಇಮೇಜ್ ಡ್ಯಾಮೇಜ್ ಮಾಡುವಂತ ಪ್ರಯತ್ನವನ್ನ ಕೂಡ ಮಾಡಿದ್ರು. ಅದೆಲ್ಲದರ ಹೊರತಾಗಿ ರಾಜಣ್ಣ ಇವತ್ತು ಸಿದ್ದರಾಮಯ್ಯ ಅವರನ್ನ ನಿನ್ನೆ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿದ್ದು ಈಗ ಇನ್ನೊಂದಿಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಸಿದ್ದರಾಮಯ್ಯನವರನ್ನ ಸಿಎಂ ಕುರ್ಚಿಯಲ್ಲಿ ಮುಂದುವರಿಸಬೇಕು ಅನ್ನುವಂತ ಗಟ್ಟಿ ಧ್ವನಿಯಲ್ಲಿ ರಾಜಣ್ಣ ಅವರದ್ದು ಕೂಡ ಒಂದು ಧ್ವನಿ ಇದೆ.
ಇಲ್ಲ, ಏನು ಅಂತ ರಾಜಕಾರಣ ಏನ್ ಚರ್ಚೆ ಇಲ್ಲ.
ಹಾ ಸರ್.
ಸಿಎಂ ಹತ್ರ ಏನಾಯ್ತು, ನಾನು ಊರಲ್ಲಿ ಇರ್ಲಿಲ್ಲ, ನಿನ್ನೆ ಬಾಂಬೆಗೆ ಹೋಗಿದ್ದೆ, ಈಗ ಬಂದೆ.
ಹಾ ಸರ್.
ನಾಳೆ ನಾಡ್ದು ಎರಡು ದಿವಸ ನಾನು ಕಾನ್ಸ್ಟಿಟ್ಯೂನ್ಸಿಲಿ ಇರ್ತೀನಿ.
ಹಾ ಸರ್.
ಕಾನ್ಸ್ಟಿಟ್ಯೂನ್ಸಿಲಿ ಇರೋ ಹಿನ್ನೆಲೆ ಸ್ವಲ್ಪ ಮಾತಾಡಬೇಕಾಗಿತ್ತು. ಬೇರೆ ಬೇರೆದು ನಮ್ಮ ಕೋಆಪರೇಟಿವ್ ನೀವೆಲ್ಲ ಟಿವಿಲಿ ತೋರಿಸ್ದಂಗೆ ಅಪೆಕ್ಸ್ ಬ್ಯಾಂಕ್ ಏನೇನು ಇಲ್ಲ.
ಇಲ್ಲ ಸರ್, ಡಿ ಕೆ ಶಿವಕುಮಾರ್ ಮೊನ್ನೆ ನೈಟ್ ಮತ್ತೆ ಭೇಟಿ ಆಗಿದ್ರಲ್ಲ ಸರ್.
ಅಲ್ಲ, ಈಗ ಡಿ ಕೆ ಶಿವಕುಮಾರ್ ನಾನು ಮತ್ತೊಮ್ಮೆ ಹೇಳೋದು ಅಂದ್ರೆ ಕೆಪಿಸಿಸಿ ಪ್ರೆಸಿಡೆಂಟ್ ಅವರು ಕಾಂಗ್ರೆಸ್ನ ಸಂಘಟನೆ ಬಗ್ಗೆ ಮತ್ತೆ ಯಾವಾಗ ಬೇಕಾದ್ರೂ ಅವರು ಬಂದು ನಮ್ಮನ್ನು ಮಾತಾಡಬಹುದು ಅಥವಾ ನಮ್ಮನ್ನು ಕರೆಸಿ ಬೇಕಾದ್ರೂ ಮಾತಾಡಬಹುದು.
ಹಾ ಸರ್.
ಅದಕ್ಕೆ ಹೆಚ್ಚು ಮಹತ್ವ ಕೊಡುವಂತದ್ದು ಏನಿಲ್ಲ, ಗೊತ್ತಾಯ್ತಾ? ಶಿವಕುಮಾರ್ ಅವರು ಅಧ್ಯಕ್ಷರು ಅವರಿಗೆ ಅವರು ನಮ್ಗೆ ಅಧ್ಯಕ್ಷರು, ಅವ್ರು ಹೇಳಿದ್ದನ್ನೆಲ್ಲ ನಾವು ಕೇಳ್ಬೇಕಾಗ್ತದೆ, ಕೇಳ್ತೀವಿ ಪಕ್ಷದ ವಿಚಾರದಲ್ಲಿ. ಅಲ್ಲ, ಅವ್ರು ರಾಜೇಂದ್ರ ಮೋಸ್ಟ್ಲಿ ಇವತ್ತು Delhi ಇದ್ದಾನೆ.
Delhi
ಅವರು ಕ್ರಿಪ್ಕೋ ಮೀಟಿಂಗ್ ಇತ್ತು ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಮೀಟಿಂಗ್ ಇತ್ತು. ಅವನು ಇವತ್ತು ಅಲ್ಲೇ ಇದ್ದಾನೆ. ಭೇಟಿ ಮಾಡಿದ್ರು ಮಾಡ್ಬೋದು, ಮಾಡದೇ ಇದ್ರು ಇರ್ಬೋದು. ಮುಕ್ಕಾಲ್ ಪಾಲ್ ಮಾತಾಡ್ತಾರೆ ಅಂತ ಅವ್ನು ಭೇಟಿ ಮಾಡ್ಬೋದು ಅಂತ ಅನ್ಕೊಂತೀನಿ ನಾನು. ಇಲ್ಲ, ಏನು ಅಂತ ರಾಜಕಾರಣ ಏನ್ ಚರ್ಚೆ ಇಲ್ಲ.
ಹಾ ಸರ್.
Siddaramaiah ಡಿಕೆ ಶಿವಕುಮಾರ್ ಮಧ್ಯೆ ಈ ಸಿಎಂ ಕುರ್ಚಿ ಕದನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳೀಗ ನಡೀತಾ ಇದೆ, ಬೆಳವಣಿಗೆಗಳು ನಡೀತಾ ಇದೆ. ಅದರ ಜೊತೆಗೆ ಮಾತಾಡಿದ್ದಾರೆ. ಗೊಂದಲದಿಂದ ಆಡಳಿತದ ಮೇಲೆ ಪರಿಣಾಮ ಆಗ್ತಾ ಇದೆ. ಸಿದ್ದರಾಮಯ್ಯ ಒಪ್ಪಲ್ಲ ಒಪ್ಪಂದ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ ಒಪ್ಪಂದ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾವ ಹೇಳಿಕೆಯನ್ನು ಕೂಡ ತಳ್ಳಿ ಹಾಕುವಂತಿಲ್ಲ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಗೊಂದಲವನ್ನ ಹರಿಸಬೇಕಾಗಿದೆ, ಬಗೆಹರಿಸಬೇಕಾಗಿದೆ. ಬೆಂಗಳೂರಿನಲ್ಲಿ ಮಾಜಿ ಸಚಿವ ರಾಜಣ್ಣ ಹೇಳಿಕೆಯನ್ನ ನೀಡಿರೋದು. ಇಬ್ಬರ ಮಧ್ಯೆ ಇರುವಂತಹ ಈ ಕುರ್ಚಿ ಕಿತ್ತಾಟಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣ ಮಾತಾಡಿದ್ದಾರೆ. ಇಬ್ಬರ ಮಧ್ಯೆಯೂ ಕೂಡ ಒಪ್ಪಂದ ಆಗಿದೆ ಅಂತ ಒಬ್ರು ಹೇಳಿದ್ರೆ ಒಪ್ಪಂದವೇ ಆಗಿಲ್ಲ ಅನ್ನುವಂಥದ್ದನ್ನ ಮತ್ತೊಬ್ರು ಹೇಳ್ತಾ ಇದ್ದಾರೆ. ಅದೇನೇ ಇದ್ರೂ ಕೂಡ ಆ ಗೊಂದಲವನ್ನ ಅವರೇ ಬಗೆಹರಿಸಿಕೊಳ್ಬೇಕು, ಹೈಕಮಾಂಡ್ ಈ ಗೊಂದಲವನ್ನ ಬಗೆಹರಿಸಬೇಕು ಅಂತ ರಾಜಣ್ಣ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾಜಿ ಸಚಿವ ರಾಜಣ್ಣ ಮಾತಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ.
ನಿವಾರಣೆ ಮಾಡ್ತಕ್ಕಂಥದ್ದು ಆಗ್ಬೇಕು, ಗೊತ್ತಾಯ್ತಾ? ಇರ್ಬೋದು, ಖರ್ಗೆ ಸಾಹೇಬ್ರು ಏನ್ ಹೇಳಿದಾರೆ ಅದು ಸರಿ ಇರ್ಬೋದು. ನೀವು ನೀವು ಗೊಂದಲ ಸೃಷ್ಟಿ ಮಾಡ್ಕೊಂಡಿದ್ದೀರಿ, ನೀವೇ ಬಗೆಹರಿಸ್ಕೊಳ್ಳಿ ಅಂತಕ್ಕಂಥ ಭಾವನೆ ಅವರಲ್ಲಿ ಇರಬಹುದು. ಅದು ಸರಿ ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದಾಗ್ಯೂ ಕೂಡ ಹೈಕಮಾಂಡ್ ನಲ್ಲಿ ಈ ರೀತಿಯ ಸಿದ್ದರಾಮಯ್ಯನವರು ಏನ್ ಹೇಳ್ತಾರೆ, ರಾಹುಲ್ ಗಾಂಧಿ ಅವರು ಹೇಳಿದ್ರೆ ನಾನು ಆ ಕೂಡ್ಲೇನೆ ನಾನು ಜಾಗ ಬಿಡ್ತೀನಿ, ಇಲ್ಲ ಅಂದ್ರೆ ನಾನೇ ಮುಖ್ಯಮಂತ್ರಿ ಅಂತ ಅವ್ರು ಹೇಳ್ತಿದ್ದಾರೆ. ಇವರು ಈಗ ಡಿ ಕೆ ಶಿವಕುಮಾರ್ ಅವರು ಕೂಡ ಆಸ್ಪಿರೆಂಟ್ ಇದ್ದಾರೆ, ಅವರು ಕೂಡ ಕೇಳ್ತಾ ಇದ್ದಾರೆ. ಅವ್ರ ಜೊತೆ ಬಹಳ ಜನನೂ ಇದ್ದಾರೆ, ಅವ್ರು ಯಾರು ಹೇಳ್ಕೊಳಕ್ ಹೋಗಲ್ಲ. ಆದ್ರೆ ಇವ್ರು ಶಿವಕುಮಾರ್ ನನಗೆ ಮಾತು ಕೊಟ್ಟಿದ್ರು ಅಂತಂದ್ರೆ ಯಾರು ಮಾತು ಕೊಟ್ಟಿದ್ರು ಅವರನ್ನ ಕೇಳಿ ಅವರಿಂದ ಈ ಒಂದು ಗೊಂದಲಕ್ಕೆ ತೆರೆ ಎಳೆಯುವಂತದ್ದು ಆಗಬೇಕು. ಅಂತಿಮವಾಗಿ ಹೈಕಮಾಂಡ್ನವರು ಈ ಒಂದು ಗೊಂದಲಕ್ಕೆ ತೆರೆ ಎಳಿತಕ್ಕಂತ ಅಗತ್ಯತೆ ಇದೆ. ಇಲ್ಲ ಅಂದ್ರೆ ಇದು ಈ ಗೊಂದಲ ಆಡಳಿತದ ಮೇಲೆ ದುಷ್ಪರಿಣಾಮ ಆಗ್ತದೆ. ಈ ಗೊಂದಲ ನಿವಾರಣೆ ಮಾಡ್ತಕ್ಕಂಥದ್ದು ಆಗಬೇಕು.
ತೀವ್ರ ಕುತೂಹಲವನ್ನ ಕೆರಳಿಸಿದ ಸಿಎಂ ಮತ್ತು ರಾಜಣ್ಣ ನಡುವಿನ ಭೇಟಿ. ಕಾವೇರಿ ನಿವಾಸದಲ್ಲಿ ಉಭಯ ನಾಯಕರು ಚರ್ಚೆ ಮಾಡಿದ್ದಾರೆ. ಒಂದು ಗಂಟೆ ಸಿದ್ದರಾಮಯ್ಯ ಮತ್ತೆ ರಾಜಣ್ಣ ಮಾತುಕತೆ ಮಾಡಿದ್ದಾರೆ. ರಾಜಕೀಯ ಚರ್ಚೆ ಮಾಡಿಲ್ಲ ಅಂತ ಹೇಳಿ ಮಾಜಿ ಸಚಿವ ರಾಜಣ್ಣ ಹೇಳ್ತಾ ಇದ್ದಾರೆ. ಆದ್ರೆ ಇವರಿಬ್ರೂ ಕೂಡ ಇವರಿಬ್ರು ಕೂಡ ಜೊತೆಗೆ ಸೇರ್ತಾರೆ ಅಂತ ಹೇಳಿದ್ರೆ ಏನೋ ಒಂದಿರುತ್ತೆ. ಸದ್ಯ ರಾಜಣ್ಣ ಮತ್ತು ಸಿದ್ದರಾಮಯ್ಯ ಕಾವೇರಿ ನಿವಾಸದಲ್ಲಿ ಒಂದು ಗಂಟೆಗಳ ಕಾಲ ಜೊತೆ ಕೂತ್ಕೊಂಡು ಮಾತುಕತೆಯನ್ನ ಮಾಡಿರೋದು ಈಗ ತೀವ್ರ ಕುತೂಹಲವನ್ನ ಕೆರಳಿಸ್ತಾ ಇದೆ. ನಿನ್ನೆಯಷ್ಟೇ ರಾಜಣ್ಣ ಹೈಕಮಾಂಡ್ಗೆ ಕೆಪಿಸಿಸಿ ಅಧ್ಯಕ್ಷರ ವಿಚಾರವಾಗಿ ಪತ್ರ ಬರೆದಿದ್ರು. ಡಿ ಕೆ ಶಿವಕುಮಾರ್ ರಾಜಣ್ಣ ಅವರನ್ನ ಭೇಟಿ ಕೂಡ ಆಗಿದ್ರು. ಇದೆಲ್ಲ ಬೆಳವಣಿಗೆಗಳ ನಡುವೆ ಈಗ ಇವರಿಬ್ರು ಭೇಟಿ ಆಗ್ತಿರುವುದು ಭಾರಿ ಕುತೂಹಲವನ್ನ ಕೆರಳಿಸ್ತಿದೆ.
ರಾಜಣ್ಣ ಮತ್ತು ಸಿದ್ದರಾಮಯ್ಯ ಹಂಗ್ ನೋಡಿದ್ರೆ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದು ರಾಜಣ್ಣ. ಆದ್ರೆ ಇತ್ತೀಚೆಗೆ ರಾಜಣ್ಣ ಕೆಲವು ಹೇಳಿಕೆಗಳನ್ನ ಕೊಟ್ಟರು ಅನ್ನೋ ಕಾರಣಕ್ಕೋಸ್ಕರ ಅವರನ್ನ ಸಚಿವ ಸ್ಥಾನದಿಂದ ಕೆಳಗಿಳಿಸಿದ್ರು. ಆದ್ರೆ ಸಿದ್ದರಾಮಯ್ಯನವರು ರಾಜಣ್ಣವರನ್ನ ಕ್ಯಾಬಿನೆಟ್ ಅಲ್ಲಿ ಉಳಿಸ್ಕೊಳ್ಳೋದಕ್ಕೆ ನಾನಾ ಪ್ರಯತ್ನ ಪಟ್ಟಿದ್ರು. ಆದ್ರೆ ರಾಜಣ್ಣನವರು ರೆಬಲ್ ಆಗಿದ್ರು ಸ್ವಲ್ಪ. ಇದೆಲ್ಲ ಆದ ನಂತರ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ನೇರ ನೇರ ಮುನಿಸನ್ನ ಹೊರಹಾಕಿದ್ರು ರಾಜಣ್ಣ. ರಾಜಣ್ಣ ನಿನ್ನೆ ಹೈಕಮಾಂಡ್ಗೆ ಬರೆದಂತ ಪತ್ರ ಕೂಡ republic kannada ಕ್ಕೆ ಲಭ್ಯ ಆಗಿತ್ತು. ಕೆಪಿಸಿಸಿ ಅಧ್ಯಕ್ಷರು ಅವರ ಅವರ ಬಗ್ಗೆ ಪತ್ರ ಬರೆದಿದ್ರು, ನೆಗೆಟಿವ್ ಆಗಿ ಪತ್ರ ಬರೆದಿದ್ರು. ಇದು ಡಿ ಕೆ ಶಿವಕುಮಾರ್ ಅವರಿಗೆ ಸ್ವಲ್ಪ ಬೇಸರ ಕೂಡ ತಂದಿತ್ತು ಅಂತ ಅನ್ಸುತ್ತೆ. ಡಿ ಕೆ ಶಿವಕುಮಾರ್ ದೆಹಲಿಗೆ ಆಗಮಿಸುವ ಸಮಯದಲ್ಲಿ ಅವ್ರ ಬಗ್ಗೆ ಒಂದು ಅವರ ಇಮೇಜ್ ಡ್ಯಾಮೇಜ್ ಮಾಡುವಂತ ಪ್ರಯತ್ನವನ್ನ ಕೂಡ ಮಾಡಿದ್ರು. ಅದೆಲ್ಲದರ ಹೊರತಾಗಿ ರಾಜಣ್ಣ ಇವತ್ತು ಸಿದ್ದರಾಮಯ್ಯ ಅವರನ್ನ ನಿನ್ನೆ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿದ್ದು ಈಗ ಇನ್ನೊಂದಿಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಸಿದ್ದರಾಮಯ್ಯನವರನ್ನ ಸಿಎಂ ಕುರ್ಚಿಯಲ್ಲಿ ಮುಂದುವರಿಸಬೇಕು ಅನ್ನುವಂತ ಗಟ್ಟಿ ಧ್ವನಿಯಲ್ಲಿ ರಾಜಣ್ಣ ಅವರದ್ದು ಕೂಡ ಒಂದು ಧ್ವನಿ ಇದೆ.
ಇಲ್ಲ, ಏನು ಅಂತ ರಾಜಕಾರಣ ಏನ್ ಚರ್ಚೆ ಇಲ್ಲ.
ಹಾ ಸರ್.
ಸಿಎಂ ಹತ್ರ ಏನಾಯ್ತು, ನಾನು ಊರಲ್ಲಿ ಇರ್ಲಿಲ್ಲ, ನಿನ್ನೆ ಬಾಂಬೆಗೆ ಹೋಗಿದ್ದೆ, ಈಗ ಬಂದೆ.
ಹಾ ಸರ್.
ನಾಳೆ ನಾಡ್ದು ಎರಡು ದಿವಸ ನಾನು ಕಾನ್ಸ್ಟಿಟ್ಯೂನ್ಸಿಲಿ ಇರ್ತೀನಿ. ಕಾನ್ಸ್ಟಿಟ್ಯೂನ್ಸಿಲಿ ಇರೋ ಹಿನ್ನೆಲೆ ಸ್ವಲ್ಪ ಮಾತಾಡಬೇಕಾಗಿತ್ತು. ಬೇರೆ ಬೇರೆದು ನಮ್ಮ ಕೋಆಪರೇಟಿವ್ ನೀವೆಲ್ಲ ಟಿವಿಲಿ ತೋರಿಸ್ದಂಗೆ ಅಪೆಕ್ಸ್ ಬ್ಯಾಂಕ್ ಏನೇನು ಇಲ್ಲ.
ಅಲ್ಲ ಸರ್, ಡಿ ಕೆ ಶಿವಕುಮಾರ್ ಮೊನ್ನೆ ನೈಟ್ ಮತ್ತೆ ಭೇಟಿಯಾಗಿದ್ರಲ್ಲ ಸರ್?
ಅಲ್ಲೆಲ್ಲ ಈಗ ಡಿ ಕೆ ಶಿವಕುಮಾರ್ ನಾನು ಮತ್ತೊಮ್ಮೆ ಹೇಳೋದು ಅಂದ್ರೆ ಕೆಪಿಸಿಸಿ ಪ್ರೆಸಿಡೆಂಟ್ ಅವರು ಕಾಂಗ್ರೆಸ್ನ ಸಂಘಟನೆ ಬಗ್ಗೆ ಮತ್ತೆ ಯಾವಾಗ ಬೇಕಾದ್ರೂ ಅವರು ಬಂದು ನಮ್ಮನ್ನು ಮಾತಾಡಬಹುದು ಅಥವಾ ನಮ್ಮನ್ನು ಕರೆಸಿ ಬೇಕಾದ್ರೂ ಮಾತಾಡಬಹುದು.
ಹಾ ಸರ್.
ಅದಕ್ಕೆ ಹೆಚ್ಚು ಮಹತ್ವ ಕೊಡುವಂಥದ್ದು ಏನಿಲ್ಲ, ಗೊತ್ತಾಯ್ತಾ? ಶಿವಕುಮಾರ್ ಅವರು ಅಧ್ಯಕ್ಷರು.